ಹಾಂ ಸರ್, ತಮ್ಮ ಹೆಸರು ಹೇಳ್ಬಿಡಿ ನೀವು, ನಿಮ್ಮ ಹೆಸರು ಹೇಳಿ.
ಹೇಳಿ. ನಾನು ಮಹೇಶ್ ಮಹೇಶ್ ಅಂತ, ಸಾಸಲಾಪುರ, ಕನಕಪುರ ತಾಲೂಕು.
ಊರು? ಯಾವ ತಾಲೂಕಿದು? ನನ್ನ ಹೆಸರು ಲೋಕೇಶ್ ಅಂತೇಳಿ, V R organic nursery from K R ನಗರದಿಂದ ಬಾಳೆ ಗಿಡ ತಗೊಂಡಿದ್ರಿ.
ಹೌದು ಸರ್.
ಎಷ್ಟು ತಿಂಗಳಾಯ್ತು ಸರ್ ಗಿಡ ತಗೊಂಡೀಗ?
ಸರ್ ಈಗ ಆಯಿತು, ಮೂರು ತಿಂಗಳು ಕ್ರಾಸ್ ಆಗಿದೆ.
ಮೂರು ತಿಂಗಳಿಗೆ ಸರ್ ಹನ್ನೆರಡು ಎಲೆ ಇರಬೇಕು.
ಹಾಂ, ಓಕೆ.
ಹನ್ನೆರಡು ಎಲೆ ಇದೆಯಾ ಕೌಂಟ್ ಮಾಡಿ ಸರ್ ಈಗ
ಹನ್ನೆರಡೆಲೆ ಇಲ್ಲೇ ಇದಾವೆ ಸರ್, ಗೊತ್ತಿಲ್ಲ.
ಯಾವ್ದಾದ್ರು ಗಿಡದಲ್ಲಿ.
ಕೆಲವರು ಕೆಲವು ಒಂದು ಇಲ್ಲಿಂದನಾ?
ಇರಲಿ ಇರಲಿ ಲೆಕ್ಕ ಹಾಕಿ. ಹಾಂ,
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು, ಕೆಳಗಡೆ ಎರಡು ಸೇರಿ ಹನ್ನೊಂದಿದೆ.
ಕೆಳಗಡೆ ಎರಡು ಎಲೆ, ಇನ್ನೂ ಎರಡು ಎಲೆ, ಹನ್ನೊಂದು ಕೆಳಗಡೆ ಎರಡು ಎಲೆ ಒಣಗೋಗಿರ್ತವೆ. ಅದರಲ್ಲಿ ಲೆಕ್ಕ ಹಾಕಿ, ದೊಡ್ಡದ್ರಲ್ಲಿ
ಓಕೆ, ಕೆಲವು ಕೆಲವು ಇದಾವೆ,
ಅದರಲ್ಲೂ ಹನ್ನೊಂದು ಹೇಳಿ.
ಲೆಕ್ಕ ಹಾಕಿ, ಇರಲಿ ಲೆಕ್ಕ ಹಾಕಿ.
ಕೆಲವು ಇದಾವೆ.
ಹ್ಞೂ,
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು
ಜಾಸ್ತಿನೇ ಅದ ಒಂದು.
ಒಂದು ಜಾಸ್ತಿ ಇದೆ
ಅದು ಸುಳಿ ಗೊತ್ತಾ?
ಹನ್ನೆರಡು ಇದು ಹನ್ನೊಂದು ಹದಿಮೂರು.
ಅಂದರೆ ಅದು ಗೊಬ್ಬರ ಗೊಬ್ಬರ ತಾಕದ್ಮೇಲೆ ಬಂದಿರೋದು, ಎಲ್ಲವೂ ಹಂಗಿರ್ಬೇಕಿತ್ತು.
ಅದೇ ಅದಕ್ಕೇನು ಗೊಬ್ಬರ ಹಾಕಿಲ್ಲ, ಬಟ್ ಇದ್ರ ಮಣ್ಣು ಹಾಕ್ಸಿದ್ದೆ, ಮೋರಿ ಮಣ್ಣು.
ಹಾಂ ಹಾಂ, ಅದೇ ಫಲವತ್ತತೆ ಮಣ್ಣು, ನೀರು ಡ್ರೈ ಆಗಿರೋದಕ್ಕೆ ಹಂಗೆ ಬಂದಿದೆ.
ಹಾಂ,
ಬನ್ನಿ ಈಗ ಹೇಳ್ಕೊಡ್ತೀನಿ.
ಹೌದು ಹೌದು ಹೌದು
ಈಗ ನೀವು ಆ ಕಡೆ ಮಣ್ಣೆಲ್ಲನೂ ಈ ಕಡೆಗೆ ಮಟ್ಟ ಹೊಡ್ಸಿದಿರಿ ಅಲ್ವಾ,
ಹೌದು ಸರ್.
ಹ್ಞೂ ನೋಡಿ ಹೇಳಿ.
ಈಗ ಇದು ಏನಾಗಿದೆ ಅಂತ ಒಂದೊಂದಾಗಿ ಹೇಳ್ಕೊಡ್ತೀನಿ ಬನ್ನಿ.
ಹಾಂ, ಮಣ್ಣು ತೆಗ್ಸಿದ್ದೆ ನಾನು, ಇದೆಲ್ಲ
ಹ್ಞೂ,
ಮಣ್ಣು ಹೊಡಿಸಿ ತಿರ್ಗಾ ಡ್ಯಾಮೇಜ್ ಮಾಡಿಬಿಟ್ಟಿತ್ತು ಹೇಳಿ.
ಇದಾಗಿತ್ತು.
ಮೂರಡಿ ಡ್ಯಾಮೇಜ್ ಮಾಡಿಸಿ ನಾಟು.
ಆಮೇಲೆ ಟ್ರೆಂಚ್ ಮಾಡಿಸಿದ್ನಲ್ಲ,
ಮೂರಡೆ.
ಈ ಒಳಗೆ ನಾಟು ಮೂರಡಿ ಇತ್ತು, ಮುಚ್ಚಿ ನಾವು ಮಾಡಿರೋದು ನೆಟ್ಟಿರೋದು ಹೇಳಿ.
ಒಳಗಡೆ ಟ್ರೆಂಚ್ ಮಾಡಿಸಿದ್ದೆ,
ಹಾಂ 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 ಹಾಂ
ಆಮೇಲೆ ಮೂರು ಮಣ್ಣಿ ಇತ್ತು ಒಂದು ಇಪ್ಪತ್ತು ಲೋಡು,
ಜೆ ಸಿ ಬಿ ಟ್ರೆಂಚ್ ಮಾಡಿದ್ದೆ.
ಹಾಂ
ಅದನ್ನ ಸುರಿಸಿ ತಾಳ್ತಾಳ್ಗೆ ನೆಟ್ಟಿರೋದು ನಾವು ಈಗ ಬರೀ ನೆಲ ಅಂದ್ಬಿಟ್ಟು.
ಹಾಂ ಹಾಂ ಹಾಂ
ಅದು ಸ್ವಲ್ಪ ಹಳ್ಳದು ಕೊಚ್ಚಲು ಮಣ್ಣು ಇತ್ತಲ್ಲ, ಆ ಕೊಚ್ಚಲು ಮಣ್ಣು ಒಂದೊಂದು ಮಕ್ರಿ ಹಾಕ್ಸಿ.
ಹಾಂ ನೋಡಿ, ಇಲ್ಲಿ ಈ ಭಾಗ ಶೀತ ಜಾಸ್ತಿ ಆಯ್ತಾ ಇದೆ ನೋಡಿ ಸರ್ ಇಲ್ಲಿ.
ಹೌದಾ?
ಹಾಂ, ಇಲ್ಲಿ ಎಲ್ಲೆಲ್ಲಿಗೆ ನೀರನ್ನ ಹೆಂಗೆ ಹೆಂಗೆ ಬಿಟ್ಕೋಬೇಕು ಅಂತ ಈಗ ಹೇಳ್ಕೊಡ್ತೀನಿ.
Okay okay.
ಈ ಭಾಗದಲ್ಲೆಲ್ಲ ನೀರು ಜಾಸ್ತಿ ಆಯ್ತೈತೆ, ಅದನ್ನು ಅದನ್ನು ಕಂಟ್ರೋಲ್ ಹೆಂಗೆ ಮಾಡಬೇಕು ಅಂತ ಹೇಳ್ಕೊಟ್ಟನು.
ಹಾಂ,
ಹಾಂ
ಅದೇ ಮಳೆ ನೀರು ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಆಗಿರೋದು ಅಂತ ಕಾಣ್ತದೆ ಸರ್, ಅಲ್ವಾ?
ಹಾಂ, ಇದ್ರಲ್ಲಿ ನೋಡಿ ಎಷ್ಟು ಗಿಡ ಎಲೆ ಇದೆ ಲೆಕ್ಕ ಹಾಕಿ. ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು.
ಇದರಲ್ಲಿ ಕೆಳಗಡೆ ಒಣಗೋಗಿದೆ, ಒಣಗೋಗಿದೆ ಅಲ್ವಾ?
ಹಾಂ, ಅದು ಅದನ್ನು ಸೇರಿಸ್ಕೊಳ್ಳಿ. ಹಾಂ, ಸೇರಿಸ್ಕೊಳ್ಳಿ. ಹಾಂ, ಅದು ಸೇರಿಸ್ಕೋಬೇಕು ಅದನ್ನು.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು.
ಹ್ಞೂ ಹ್ಞೂ, ಇದೇ ತಾನೇ ದೇಹ ಮಾತ್ರ ಮೇಕ್ ಬಂದೈತೆ, ಎಲೆ ಅಷ್ಟಿದೆ.
ಹಾಂ, ಹೌದು, ಎಲೆ ಅಷ್ಟಿದೆ, ಬಟ್
ಹಾಂ, ಅದು ಈಗ ದೇಹ ಬರ್ಸ್ಕೋಬೇಕೀಗ ನಾವು.
ದೇಹ ಬರ್ಸ್ಕೋಬೇಕು, ಒಟ್ಟು ಡೆವಲಪ್ ಇಲ್ಲ, ಇದಾಗಿಲ್ಲ.
ಹ್ಞೂ, ಇಲ್ಲ, ನಾನು ಯೋಚನೆ ಮಾಡಿದ್ದು ಅಷ್ಟಿರ್ತವೆ ಅಂತ. ನನ್ನ ಮುಂದ್ಗಡೆ ಬಂದ್ವಲ್ಲ, ನನ್ನ ಹಾಂ ನನ್ನ ಕಲ್ಪನೆ ಹಂಗಿತ್ತು ಸರ್.
ಓಕೆ ಓಕೆ, ಅದೇ ಲಾಸ್ಟು. ಹೌದು ಹೌದು ಹೌದು.
ಇದೇನು ಸಮಸ್ಯೆ ಇಲ್ಲ ಇದು.
ಅದಕ್ಕೆ ಅಂದರೆ ಇದ್ದಿದ್ರೆ ಇರ್ತಾ ಇತ್ತು, ಬಟ್ ಅದಕ್ಕೆ ನಾವು ಇದು ಮಾಡಲಿಲ್ಲಲ್ಲ, ಪೋಷಕಾಂಶ ಕೊಟ್ಟಿಲ್ವಲ್ಲ, ನಾನು ಏನೂ ಕೊಟ್ಟಿಲ್ಲ ಸರ್.
ಹಾಂ, ಈಗ ಡ್ರಿಪ್ಪು ಲೈನು ಎರಡು ಲೈನನ್ನ ಈಗ ಎರಡು ಕಡೆ
ಮೂರು ತಿಂಗಳು ಎರಡು ಸತಿ ನಾನು ಇದು ಕೊಡುವಂತಂದ್ರು, ಏನು ನೈಂಟಿ ನಾಲು.
ಹಾಂ ಹಾಂ
ಅದು ಬಿಟ್ಟರೆ ನೀವು ಭೂಮಿ ಸುಧಾ ಕೊಟ್ಟಿದ್ರಿ, ಅದೊಂದು ಟೈಮ್ ಕೊಟ್ಟೆ.
ಹ್ಞೂ ಹ್ಞೂ
ಅದಾದ್ಮೇಲೆ ಎರಡು ಸತಿ ನೈಂಟಿ ನಾಲ್ಕು ಕೊಟ್ಟೆ.
ಹ್ಞೂ.
ಅದು ಬಿಟ್ಟರೆ ಈಗಲೇ ನಾನು ಹತ್ತು ಇಪ್ಪತ್ತಾರು ಕೊಟ್ಟಿರೋದು.
ಈಗ ಸರ್ ಗಿಡ, ಈಗ ಗಿಡಕ್ಕೆ ಯಾವುದು ಸಮಸ್ಯೆ ಇಲ್ಲ.
ಹಾಂ,
ಯಾವುದೋ ಯಾವುದು ರೋಗಗಳು?
ಗಿಡ ಇಲ್ಲ ಸರ್, ಗಿಡಗಳು ಯಾವುದು ಒಂದು ಗಿಡ ಫೇಲ್ ಇಲ್ಲ.
ಹಾಂ
ಬಟ್ ಒಂದು ಹುಳ ತಿನ್ಕೂತು ಒಂದು ಒಂದು ಐವತ್ತು ಅರವತ್ತು ಗಿಡನ, ಆ ಗೊಣ್ಣುಳ ಅದು ಬಿಟ್ಟರೆ ಗಿಡ ಯಾವುದು ಫೇಲ್
ಹಾಂ ಹಾಂ ಹಾಂ
ನಾವು ಆವಾಗಲಿಂದ ಬೇ ಮ- ಈ ರಾಸಾಯನಿಕ ಏನು ಕೊಡಲಿಲ್ಲ ಹೇಳಿ.
ಆಗಿಲ್ಲ.
ಈಗ ಮಣ್ಣನ್ನು ಹೊರಗಡೆಗೆ ತೆಗೆದು ಹಾಕಿರೋದ್ರಿಂದ ಇಲ್ಲಿ ಫಲವತ್ತತೆ ಇಲ್ಲ, ಸೂಕ್ಷ್ಮಾಣು ಜೀವಿಗಳು ಇಲ್ಲ.
ಹ್ಞೂ ಕಮ್ಮಿ. ಓಕೆ
ಸೂಕ್ಷ್ಮಾಣುಗಳು ಜೀವಿಗಳು ಇರೋವಂಥದ್ದನ್ನು ನಾನು ಕೊಡ್ತೀವಿ.
ಓಕೆ
ಅದನ್ನು ಒಂದೊಂದು ಲೀಟ್ರನ್ನ ಬುಡಕ್ಕೆ ಬಿಡಿ, ಹದಿನೈದು ದಿವಸಕ್ಕೆ ಗಿಡ ಇಂಪ್ರೂವ್ಮೆಂಟ್ ಕೊಡ್ತೀವಿ.
ಓಕೆ ಓಕೆ.
ಸರಿ ಕಣೆ.
ಇವತ್ತು ಏನು ಇವತ್ತು ವೀಡಿಯೋ ಮಾಡ್ಕೊಂಡಿದ್ದೀನಲ್ವಾ, ಹಿಂಗೆ ಫೋಟೋನೂ ಇರ್ತದೆ.
ಹ್ಞೂ ಹ್ಞೂ
ನೀವು ಒಂದು ಫೋಟೋ ತಗೊಳ್ಳಿ ಅದು ಬಿಡಾಗ, ಅದು ಕಂಪ್ಲೀಟ್ ನೋಡಿ ಅವಾಗ ಯಾವ ಮಟ್ಟಕ್ಕೆ ಬರ್ತದೆ ಅಂತ ಅಂದ್ಬಿಟ್ಟು.
ಓಕೆ ಓಕೆ.
ನೋಡಿ, ಆ ಕಡೆ ಸ್ವಲ್ಪ ಫಲವತ್ತತೆ ಇರತ್ತವ, ಒಂಚೂರು ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ.
ಹ್ಞೂ ಹ್ಞೂ ಹೌದು.
ಇದು ಈ ಕಡೆ ಸ್ವಲ್ಪ ಇದು ಫುಲ್ ಶೀತ.
ಶೀತ ಶೀತ ನೋಡಲ್ಲಿ ಒಂಥರ ಈಚೆ ಮಣ್ಣು ನೀರಿದ್ರು ಕೂಡ ಒಣಗೋಗಿರೋ ಥರನೇ ಕಾಣ್ತದಲ್ಲಿ.
ಹಾಂ, ಇಲ್ಲಿಗೆಲ್ಲ ಏನು ಮಾಡಿ ಅಂದರೆ ಅಲ್ಲಿ ನೀರನ್ನೇ ಹಣ ನೀರನ್ನ ಶೀತ ಜಾಸ್ತಿ ಆದರೆ ಹಂಗೆ ಆಗೋದು.
ಓಕೆ ಓಕೆ, ಇವೆಲ್ಲ ಮುದುರ್ಕೊತಾವೆ ಎಲೆಗಳು.
ನೀವೇನು ಮಾಡಬೇಕು ಅಂದರೆ ಅಲ್ಲಿ ಹಾಂ ಅಲ್ಲಿ ನೀರು ಬಿಡ್ತೀರಲ್ಲ, ಈ ಕಡೆಗೆ ನೀರು ಬಿಟ್ಟಕ್ಕಿಂತ ಇಪ್ಪತ್ತು ಪರ್ಸೆಂಟ್ ಮಾತ್ರ ನೀರು ಬಿಡ್ಬೇಕು ಅಲ್ಲಿಗೆ, ಜಾಸ್ತಿ ನೀರು ಬಿಡಬೇಡಿ ಅಲ್ಲಿಗೆ.
ಹ್ಞೂ ಓಕೆ ಓಕೆ ಹಾಂ ಓಕೆ. ನೋಡಿ ನೋಡಿ ಈ ಥರ ಮುದುರ್ಕೊಂಡಂಗೆ.
ಅದನ್ನು ಇದು ಶೀತ ಜಾಸ್ತಿ ಹಂಗೆ ಹಂಗಾಗಿರೋದು.
ಹೌದ್ರಾ?
ಇಲ್ಲಿ ನಲ್ಲಿ ಹಾಕಿದ್ರಲ್ಲ, ಇಲ್ಲಿ ಬನ್ನಿ ನಲ್ಲಿ ತೋರಿಸ್ತೀನಿ
ಹಾಂ ಸರ್. ನೀರು ಕಮ್ಮಿ ಆಯಿತು ಅಂದ್ಬಿಟ್ಟು ಇದರಲ್ಲೇ ಡ್ರೈನಲ್ಲೇ ಹಾಯಿಸ್ಬಿಟ್ವಿ ಒಂದು ಅರ್ಧ.
ಸರ್. ಇದು ನೀರು ಕಡಿಮೆ ಕೊಟ್ಟಿದ್ರೆ ನೀವು ಇನ್ನೂ ಡೆವಲಪ್ ಆಗ್ಬಿಡೋದು, ನೀರು ಜಾಸ್ತಿ ಆಗಿ ಹಂಗಾಗಿರೋದು.
ಓಕೆ ಹಾಂ
ಇದು ಈ ಭಾಗಕ್ಕೆ ಈ ಬ ಇಷ್ಟು ಭಾಗಕ್ಕೆ ಏನು ಮಾಡಿ ಅಂದರೆ ಈ ನಲ್ಲಿ ಇದೆಯಲ್ಲ,
ಓಕೆ ಹಾಂ ಹಾಂ ಹಾಂ
ಈ ನಲ್ಲಿನ ಇಷ್ಟು ಮಾತ್ರ ಬಿಡಿ.
ಕಮ್ಮಿಯಾಗೆ.
ಹ್ಞೂ ಫುಲ್ಲು ಕಂಟ್ರೋಲ್ ಮಾಡಿ ಸಾಕು.
ಓಕೆ. ಹಾಂ ಹಾಂ ಹಾಂ.